ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. Welcome back to Akshata Kannada Vlog. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರೋ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವೀಡಿಯೋಸ್ನ ನೋಡಿ. Thank you. ಇವತ್ತಿನ ವಿಡಿಯೋ ಬಂದು ಹೆಣ್ಣಿನ ಶಕ್ತಿ, ಹೆಣ್ಣಿನ ಶಕ್ತಿ ಮಾಂಗಲ್ಯ. ಹೆಣ್ಣು ಜೀವನ ಪರ್ಯಂತ ತನ್ನ ಬಳಿಯೇ ಇರಬೇಕು ಅಂತ ಇಷ್ಟಪಡೋ ಒಂದು ವಸ್ತು ಮಾಂಗಲ್ಯ. ಇವತ್ತು ಮಾಂಗಲ್ಯದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಮಾಂಗಲ್ಯದ ಮಹಿಮೆ ಮತ್ತು ಮಾಂಗಲ್ಯ ಜೊತೆ ಯಾವ ತಪ್ಪು ಮಾಡಿದರೆ ನಷ್ಟಕ್ಕೆ ಒಳಗಾಗ್ತೇವೆ ಅಂತ ತಿಳ್ಕೊಳ್ಳೋಣ. ಮಾಂಗಲ್ಯವು ಭಾರತೀಯ ಸಂಸ್ಕೃತಿಯಲ್ಲಿ ವಿಶೇಷವಾದ ಪವಿತ್ರತೆಯನ್ನು ಮತ್ತು ಗಾಢತೆಯನ್ನು ಹೊಂದಿದೆ. ವಿಶೇಷವಾಗಿ ಹಿಂದೂ ವಿವಾಹ ಸಂಪ್ರದಾಯದಲ್ಲಿ ಇದು ವೈವಾಹಿಕ ಜೀವನದ ಪ್ರತೀಕವಾಗಿದ್ದು, ಶುಭ, ಸೌಭಾಗ್ಯ ಮತ್ತು ಜೀವನ ಪೂರ್ತಿಯ ಸಂಕೇತವಾಗಿದೆ. ಮದುವೆಯ ಸಂದರ್ಭದಲ್ಲಿ ವರನು ವಧುವಿಗೆ ಮಂಗಳಸೂತ್ರ ಧರಿಸುವುದು ಅವರ ಜೀವಮಾನ ಬಾಂಧವ್ಯದ ಸಂಕೇತವಾಗಿದೆ. ಇದು ಪತಿ ಪತ್ನಿಯ ಬಾಂಧವ್ಯ, ಭದ್ರತೆ ಮತ್ತು ಭಕ್ತಿಯ ಪ್ರತೀಕವಾಗಿ ಪರಿಗಣಿಸಲಾಗುತ್ತದೆ. ಹಿಂದೂ ಧರ್ಮದಲ್ಲಿ ಮಂಗಳಸೂತ್ರ ಧರಿಸುವುದು ಸ್ತ್ರೀಯರ ದಾಂಪತ್ಯ ಜೀವನದ ಶುಭ ಸಂಕೇತ. ಮಾಂಗಲ್ಯವು ಧರಿಸುವುದು ಸ್ತ್ರೀಯರ ಕೇಡಿನಿಂದ ರಕ್ಷಣೆ ನೀಡುತ್ತದೆ ಎಂದು ನಂಬಿಕೆ. ಪತಿವ್ರತಾ ಧರ್ಮದಲ್ಲಿ ಇದು ಪತಿಯ ಆಯುಷ್ಯವನ್ನು ವೃದ್ಧಿಸುವುದಾಗಿ ಹೇಳಲಾಗುತ್ತದೆ. ದೇವತಾ ಪೂಜೆಯ ಸಂದರ್ಭದಲ್ಲಿಯೂ ಮಾಂಗಲ್ಯ ಧಾರಣೆ ವಿಶೇಷ ಮಹತ್ವ ನೀಡಲಾಗುತ್ತದೆ. ವೇದ ಮತ್ತು ಧಾರ್ಮಿಕ ಗ್ರಂಥಗಳಲ್ಲಿ ಮಾಂಗಲ್ಯದ ಮಹಿಮೆ ಉಲ್ಲೇಖಿತವಾಗಿದೆ. ವಿವಾಹಿತ ಮಹಿಳೆಯರು ಸೌಭಾಗ್ಯವನ್ನು ಪ್ರತಿನಿಧಿಸುವುದರಿಂದ ಮಾಂಗಲ್ಯ ಧಾರಣೆ ಮತ್ತು ಸಂರಕ್ಷಣೆ ಅತ್ಯಂತ ಪ್ರಮುಖವಾಗಿದೆ. ಇದು ಕುಟುಂಬದ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಆಸ್ತಿಯಂತೆ ಪರಿಗಣಿಸಲಾಗುತ್ತದೆ. ಕೆಲವು ಹಬ್ಬಗಳಾದ ವಟಸಾವಿತ್ರಿ ವ್ರತ, ತೇಜಸ್ವಿ ಹಬ್ಬ ಸಂದರ್ಭದಲ್ಲಿ ಮಹಿಳೆಯರು ತಮ್ಮ ಮಾಂಗಲ್ಯವನ್ನು ಪೂಜಿಸುತ್ತಾರೆ. ಕೆಲವು ಸಮುದಾಯಗಳಲ್ಲಿ ಮಾಂಗಲ್ಯಕ್ಕೆ ವಿಶೇಷ ಪೂಜೆ ಮಾಡಿ ಪತಿ ಪತ್ನಿಯ ಆಯುಷ್ಯ ಮತ್ತು ಸಮೃದ್ಧಿಗಾಗಿ ಪ್ರಾರ್ಥನೆ ಮಾಡುತ್ತಾರೆ. ಮಾಂಗಲ್ಯವು ಸ್ತ್ರೀಯ ಶಕ್ತಿ, ಭಾಗ್ಯ, ಸೌಭಾಗ್ಯ ಹಾಗೂ ರಕ್ಷಣೆಯೂ ಕೂಡ ಹೌದು. ಬಹುಮುಖ್ಯವಾಗಿ ನಾವು ಮಾಂಗಲ್ಯ ಜೊತೆ ಈ ತಪ್ಪನ್ನು ಮಾಡಲೇಬಾರದು. ಎಷ್ಟೋ ಹೆಂಗಸರಿಗೆ ತಮ್ಮ ಜೊತೆ ಪಿನ್ ಇಟ್ಟುಕೊಳ್ಳುವ ಅಭ್ಯಾಸ ಇರುತ್ತೆ. ತಮ್ಮ ಸರಕ್ಕೆ ಅಥವಾ ಮಾಂಗಲ್ಯಕ್ಕೆ ಧರಿಸೋ ಅಭ್ಯಾಸ ಇರುತ್ತೆ. ಅದನ್ನು ಮೊದಲು ನಿಲ್ಲಿಸಬೇಕು. ಪಿನ್ ಅಂದರೆ ಕಬ್ಬಿಣ, ಕಬ್ಬಿಣ ಅಂದರೆ ಶನಿದೇವನಿಗೆ ಕೋಪ ತರಿಸುವ ವಸ್ತು. ಅದರಿಂದ ಯಾವುದೇ ಕಾರಣಕ್ಕೂ ಬಟ್ಟೆ ಪಿನ್ ಅಂದರೆ ಸಾರಿ ಪಿನ್ಗಳನ್ನು ಮದುವೆ ಆಗದೇ ಇದ್ದ ಹೆಣ್ಣು ಮಕ್ಕಳು ಆಗಲಿ ಹಾಗೂ ಮದುವೆ ಆದ ಹೆಣ್ಣು ಮಕ್ಕಳಾಗಲಿ ತಮ್ಮ ಸರಗಳಿಗೆ ಅಥವಾ ಮಾಂಗಲ್ಯಕ್ಕೆ ಪಿನ್ಗಳನ್ನು ಧರಿಸಬಾರದು.
ಇದರಿಂದ ಗಂಡ ಹೆಂಡತಿ ಕಲಹ ಹೆಚ್ಚಾಗುತ್ತದೆ, ಶತ್ರುತ್ವ ಬೆಳೆಯುತ್ತದೆ ಹಾಗೂ ಪತಿ ಪತ್ನಿಯ ನಡುವೆ ಭಿನ್ನಾಭಿಪ್ರಾಯ ಹೆಚ್ಚಾಗುತ್ತದೆ. ಹಾಗೂ ಮುತ್ತೈದೆಯರು ಕೆಲವು ದಿನ ಮಾಂಗಲ್ಯವನ್ನು ತೆಗೆಯಬಾರದು. ಮಂಗಳವಾರ, ಶುಕ್ರವಾರ ಹಾಗೂ ಮುಸ್ಸಂಜೆಯ ಹೊತ್ತಲ್ಲಿ ಮುತ್ತೈದೆಯರು ಮಾಂಗಲ್ಯವನ್ನು ಬಿಚ್ಚಬಾರದು. ವಿಡಿಯೋ ಇಷ್ಟ ಆಗಿದರೆ ವಿಡಿಯೋಗೊಂದು ಲೈಕ್ ಹಾಗೂ ಶೇರ್ ಮಾಡಿ. Thank you.